ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜೂನ್ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ದಿನಾಂಕದಂದು ತಾವೆಲ್ಲರೂ ಅಲ್ಪಸಂಖ್ಯಾತ ಅತಿಥಿ ಶಿಕ್ಷಕರಿಗೆ ಮತ್ತು ಅತಿಥಿ ಉಪನ್ಯಾಸಕರ ಪ್ರವೇಶ ಪರೀಕ್ಷೆಯನ್ನು ಬರೆದಿದ್ರಿ. ಈಗ ಆಲ್ರೆಡಿ ಅದು ಪರೀಕ್ಷಾ ಏನು ಫಲಿತಾಂಶವನ್ನು ಕೂಡ ಪ್ರಕಟಣೆ ಮಾಡಿದರು. ಫಲಿತಾಂಶ ಪ್ರಕಟಣೆ ನಂತರ ತಮಗೆ ಏನು ಮುಂದಿನ ಪ್ರೊಸೆಸ್ ಬಗ್ಗೆ ಬಹಳಷ್ಟು ಕನ್ಫ್ಯೂಷನ್ ಇದಾವೆ. ವಿಶೇಷವಾಗಿ ಫಲಿತಾ ಪರಿ ಪರೀಕ್ಷಾ ಫಲಿತಾಂಶ ಬಂತು, ಮುಂದೇನು ಮಾಡಬೇಕು, ನಿಮ್ಮ ಅಂಕಗಳನ್ನು ಹೆಂಗೆ ಪರಿಗಣನೆಗೆ ತಗೊಳ್ತಾರ, ಮತ್ತು ಡೆಮೋ ಆಯ್ಕೆಯ ಪ್ರೊಸೆಸ್ ಹೆಂಗಿರ್ತದೆ, ಮತ್ತು ಏನಿದು ಫೋರ್ಟಿ ರಷ್ಟು ಟ್ವೆಂಟಿ ರಷ್ಟು ಟ್ವೆಂಟಿ ಪ್ರಕ್ರಿಯೆ, ಮತ್ತು ಎಷ್ಟು ನಿಮಿಷ ನಿಮ್ಮ ಡೆಮೋ ಕೊಡಬೇಕು, ಕಟ್ ಆಫ್ ಎಲ್ಲಿವರೆಗೆ ನಿಲ್ಬೋದು, ಇವೆಲ್ಲ ಆರು ಪ್ರಶ್ನೆಗೆ ಇವತ್ತಿನ ದಿನ ನಾವು ಈ ವಿಡಿಯೋದೊಳಗೆ ಉತ್ತರಿಸೋಲಿಕ್ಕೆ ನಾನು ಬಂದೇನೆ. ಆತ್ಮೀಯರೇ, ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಪರೀಕ್ಷಾ ಫಲಿತಾಂಶ ಬಂತು, ಮುಂದೇನು ಮಾಡಬೇಕಪ್ಪ? ಈಗ ಬಹಳ ಮಂದಿಗೆ ಕನ್ಫ್ಯೂಷನ್ ಇದೆ. ನೋಟಿಫಿಕೇಶನ್ ಒಳಗಡೆ ಅವರು ಡೆಮೋ ಬಗ್ಗೆ ಏನು ಹೇಳಿಲ್ಲ, ನೀವೆಲ್ಲ ಸುಳ್ಳು ಹೇಳ್ತಾ ಇದ್ದೀರಿ ಅಂತ. ಆತ್ಮೀಯರೇ, ಅದು ಹಾಗೇನಿಲ್ಲ. ಮೊದಲನೇ ಬಾರಿಗೆ ನೋಟಿಫಿಕೇಶನ್ ಆದಾಗ, ಅಧಿಸೂಚನೆ ಆದಾಗ ಅದ್ರ ಬಗ್ಗೆ ಡೆಮೋ ಬಗ್ಗೆ ಯಾವುದೇ ಉಲ್ಲೇಖ ಮಾಡಿರಲಿಲ್ಲ. ಬಟ್ ಎರಡನೇ ಬಾರಿಗೆ ಅವರು ಮತ್ತೊಮ್ಮೆ ಮರು ಅಧಿಸೂಚನೆ ಅಂದರೆ ಅದನ್ನು ರಿವೈಸ್ ಮಾಡಿದರು. ಸೊ ಅದರ ಒಳಗಡೆ ಅವರು ಕೂಡ ಏನು ಮಾಡಿದಾರ, ಟೀಚಿಂಗ್ ಡೆಮೋಗೆ ಟ್ವೆಂಟಿ ಪರ್ಸೆಂಟ್ ಮಾರ್ಕ್ಸನ್ನು ಕನ್ಸಿಡರ್ ಮಾಡಿದಾರ. ಇದು ತಮಗೆ ಗೊತ್ತಿರಬೇಕು. ಈಗ ಆಲ್ರೆಡಿ ಯಾರ್ಯಾರ್ದು ಫಲಿತಾಂಶವನ್ನು ಚೆಕ್ ಮಾಡ್ಕೊಂಡಿಲ್ಲ, ಫಲಿತಾಂಶದ ಲಿಂಕನ್ನು ನಾನು ನಿಮ್ಮ ಒಂದು ಈ ವಿಡಿಯೋದ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ಈ ವಿಡಿಯೋ ಮುಗಿದಾದ ಮೇಲೆ ನೀವು ಹೋಗಿ ನಿಮ್ಮ ಫಲಿತಾಂಶವನ್ನು ಚೆಕ್ ಮಾಡ್ಕೋಬೋದು. ಲಿಂಕ್ ಕ್ಲಿಕ್ ಮಾಡೋದ್ರ ಮುಖಾಂತರ ನಿಮ್ಮ ಜಿಲ್ಲೆ ಅಲ್ಲಿ ಓಪನ್ ಆಗ್ತದೆ. ನಿಮ್ಮ ಜಿಲ್ಲೆ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಜಿಲ್ಲೆಯ ಬರೆದಂತಹ ಅಭ್ಯರ್ಥಿಗಳ ಪಿ ಡಿ ಎಫ್ ಓಪನ್ ಆಗ್ತದೆ. ಆ ಪಿ ಡಿ ಎಫ್ ಅಲ್ಲಿ ನಿಮ್ಮ ಒಂದು ನೋಂದಣಿ ಸಂಖ್ಯೆ ಹಾಕಿದರೆ ನಿಮ್ಮ ಒಂದು ಸ್ಕೋರ್ ತಿಳಿತದೆ. ಇನ್ನು ನಿಮ್ಮ ಅಂಕಗಳನ್ನು ಹೆಂಗೆ ಪರಿಗಣಿಸ್ತಾರೆ ಅಂತಂದು ಬಹಳ ವಿದ್ಯಾರ್ಥಿಗಳಿಗೆ ಪ್ರಶ್ನೆ ಇದೆ. ಈಗ ನೋಡ್ರಿ, ನಿಮ್ಮ ಒಂದು ಸ್ಟಾರ್ಟಿಂಗ್ ಏನಿದೆ, ನೀವು ಸಿ ಇ ಟಿಗೆ ಬರ್ದಿರಿ, ಫೋರ್ಟಿ ಪರ್ಸೆಂಟಿಗೆ ನೀವು ಸಿ ಇ ಟಿ ಫಲಿತಾಂಶವನ್ನು ಕನ್ಸಿಡರ್ ಮಾಡ್ತಾರೆ. ಅಂದರೆ ನಲ್ವತ್ತು ಪರ್ಸೆಂಟಿಗೆ ನೀವು ಸಿ ಇ ಟಿ ಎಕ್ಸಾಮ್ ಬರ್ತೀರಿ ನೂರು ಅಂಕದ್ದು. ಇನ್ನು ಟ್ವೆಂಟಿ ಪರ್ಸೆಂಟ್ದು ಬಿ ಎಡ್ದು ನಿಮ್ಗೆ ಕನ್ಸಿಡರ್ ಮಾಡ್ತಾರೆ, ಅಂದರೆ ನೀವು ಎಷ್ಟು ಮಾರ್ಕ್ಸ್ ತೊಗೊಂಡಿರಿ. ಇನ್ನು ಟ್ವೆಂಟಿ ಪರ್ಸೆಂಟ್ ನಿಮ್ಮ ಡಿಗ್ರಿ ಅಥವಾ ಮಾಸ್ಟರ್ ಡಿಗ್ರಿ. ಇಲ್ಲಿ ಮಾಸ್ಟರ್ ಡಿಗ್ರಿ ಯಾಕೆ ಬರ್ದೇನೆ ಅಂತಂದರೆ, ಯಾರ್ಯಾರು ನೀವು ಯಾರ್ಯಾರು ಪಿ ಯು ಕಾಲೇಜಿಗೆ ಅದಿರಲ್ವ, ಸೊ ಅವರೆಲ್ಲ ಏನು ಮಾಡಬೇಕಾಗ್ತದೆ, ಪಿ ಯು ಕಾಲೇಜ್. ಓಕೆ, ಈ ಪಿ ಯು ಕಾಲೇಜಿಗೆ ಹೋಗೋರು ಈ ಮಾಸ್ಟರ್ ಡಿಗ್ರಿ ಮುಗಿಸಿರ್ಬೇಕು. ಸೊ ಹೀಗಾಗಿ ಮಾಸ್ಟರ್ ಡಿಗ್ರಿದು ಕೂಡ ಕನ್ಸಿಡರ್ ಮಾಡ್ತಾರೆ. ಒಂದು ವೇಳೆ ನೀವು ಟೀಚರ್ ಆಗೋರಿದ್ರೆ ಸೊ ನಿಮ್ಗೆ ಏನು ಕನ್ಸಿಡರ್ ಮಾಡ್ತಾರೆ ಅವರು, ಜಸ್ಟ್ ಡಿಗ್ರಿ ಇದು ಕೂಡ ಕನ್ಸಿಡರ್ ಮಾಡ್ತಾರೆ, ಅದು ನೆನಪಿರಲಿ. ಇನ್ನು ಮುಂದುವರೆದು ಡೆಮೋ ಆಯ್ಕೆ ಪ್ರೊಸೆಸ್ ಹೆಂಗಿರ್ತದೆ ಅಂತ ಕೇಳ್ತಾರೆ. ನಾನು ನಿಮ್ಗೆ ಕೊನೆಗೂ ಕೂಡ ಹೇಳ್ತೀನಿ ಹೆಂಗೆ ಹೆಂಗೆ ಮಾರ್ಕ್ಸ್ಗಳನ್ನ ಕೌಂಟ್ ಮಾಡ್ತಾರೆ ಅದನ್ನು ಕೂಡ ನಿಮ್ಗೆ ಹೇಳ್ತೀನಿ. ಅದು ಸ್ವಲ್ಪ ತಾಳ್ಮೆ ಇರಬೇಕು. ಡೆಮೋ ಆಯ್ಕೆ ಪ್ರೊಸೆಸ್ ಹೆಂಗಿರ್ತೈತೆ ಅಂತ ಕೇಳ್ತಾ ಇದ್ದೀರಿ. ನೋಡ್ರಿ, ಸಿ ಇ ಟಿ, ಡಿಗ್ರಿ ಮತ್ತು ಬಿ ಎಡ್ ಒಟ್ಟು ಅಂಕಗಳನ್ನು ಏನು ಪರಿಗಣಿಸಿ ನಿಮಗೆ ಏನು ಮಾಡ್ತಾರೆ, ಡೆಮೋಗೆ ಒನ್ ರಷ್ಟು ಟೂ ಅನ್ನು ಕರೀತಾರೆ. ಇದು ನಿಮ್ಗೆ ಗೊತ್ತಿರಲಿ.
ಇನ್ನು ಟೀಚಿಂಗ್ ಡೆಮೋಗೆ ಎಷ್ಟು ಇರ್ತದೆ? ಇಪ್ಪತ್ತು ಪರ್ಸೆಂಟ್ ಇರ್ತದೆ ಅಂತ ನಿಮ್ಗೆ ಗೊತ್ತಿರ್ತದೆ. ಓಕೆ, ಇಪ್ಪತ್ತು ಪರ್ಸೆಂಟ್ ಇರ್ತದೆ, ಅದು ಭಾಳ ಇಂಪಾರ್ಟೆಂಟ್. ಇದ್ರ ಮುಖಾಂತರ ಡೆಮೋ ಆಯ್ಕೆ ಹಿಂಗೆ ಪ್ರೊಸೆಸ್ ಆಕೈತಿ. ನಿಮಗೆ ಡೆಮೋ ಕರಿಬೇಕಂತಂದ್ರೆ ಸಿ ಇ ಟಿ ಮತ್ತು ಡಿಗ್ರಿ ಮತ್ತು ಬಿ ಎಡ್ದು ಈ ಇಷ್ಟು ಏನು ಮಾಡ್ತಾರೆ, ಕನ್ಸಿಡರ್ ಮಾಡ್ತಾರೆ. ಮಾಸ್ಟರ್ ಡಿಗ್ರಿ ಯಾರ್ದಿದೆ ಅವ್ರದ್ದು ಕನ್ ಮೀನ್ಸ್ ನೀವು ಏನಾದ್ರು ಲೆಕ್ಚರ್ ಹೊಂಟಿದ್ರೆ ಮಾಸ್ಟರ್ ಡಿಗ್ರಿ ಕನ್ಸಿಡರ್ ಮಾಡ್ತಾರೆ. ಸೊ ಬಿ ಎಡ್ ಅಂತೂ ಕಂಪಲ್ಸರಿ. ಸೊ ಇಷ್ಟು ಅಂಕಗಳನ್ನು ತೆಗೆದುಕೊಂಡು ಅವ್ರು ನಿಮ್ಮನ್ನು ಡೆಮೋಗೆ ಆಯ್ಕೆ ಮಾಡ್ತಾರೆ. ಇನ್ನು ಡೆಮೋ ಒಳಗಡೆ ಇಪ್ಪತ್ತು ಪರ್ಸೆಂಟ್ ಇರ್ತದೆ. ಆ ಇಪ್ಪತ್ತು ಪರ್ಸೆಂಟ್ ಕೂಡಿಸಿ ಫೈನಲ್ ಮೆರಿಟ್ ಲಿಸ್ಟನ್ನು ಬಿಡ್ತಾರೆ. ಮತ್ತು ಬಹಳ ಮಂದಿಗೆ ಕನ್ಫ್ಯೂಷನ್ ಆಗ್ತಾ ಇದೆ, ಏನು ಹೆಂಗೆ ಹೆಂಗೆ ನಾವು ಕ್ಯಾಲ್ಕುಲೇಷನ್ ಮಾಡಬೇಕು ಅಂತ ಬಹಳ ಮಂದಿ ಕನ್ಫ್ಯೂಷನ್ಸ್ ಅದಾವೆ. ದಯವಿಟ್ಟು ನಿಮ್ಮ ಒಂದು ಮೊಬೈಲ್ ನಮ್ ಏನು ಮೊಬೈಲ್ ಒಳಗಡೆ ಇರುವಂತಹ ಕ್ಯಾಲ್ಕುಲೇಟರನ್ನು ಓಪನ್ ಮಾಡಿ ನೀವು ನಿಮ್ಮ ಅಂಕಗಳನ್ನು ಈ ರೀತಿಯಾಗಿ ಏನು ಮಾಡ್ಬೋದು, ಫೈಂಡ್ ಮಾಡ್ಕೋಬೋದು. ಈಗ ನೀವು ಆಲ್ರೆಡಿ ಸಿ ಇ ಟಿ ಎಕ್ಸಾಮಿಗೆ ಬರ್ತೀರಿ. ಸಿ ಇ ಟಿ ಒಳಗಡೆ ನೋಡ್ರಪ್ಪ, ಈಗ ನಲ್ವತ್ತು ಪರ್ಸೆಂಟಿಗಿದೆ ಸಿ ಇ ಟಿ ಎಷ್ಟಿದೆ? ಫೋರ್ಟಿ ಪರ್ಸೆಂಟಿಗಿದೆ. ಫೋರ್ಟಿ ಪರ್ಸೆಂಟಿಗೆ ಈಗ ನಾನು ಏನು ಮಾಡಿದೆ, ಎಕ್ಸಾಮ್ ಬರ್ದೇನೆ. ನೂರಕ್ಕೆ ಎಷ್ಟು ತೊಗೊಂಡೆ ನಾನು? ಫಿಫ್ಟಿ ಫಿಕ್ಸ್ ಸಿಕ್ಸ್ ತೊಗೊಂಡು, ಜಸ್ಟ್ ಒಂದು ಎಕ್ಸಾಂಪಲ್ ಅಂತ ಕೊಡ್ತಾ ಇದ್ದೀನಿ ನಾನು. ಇಲ್ಲಿ ಫಿಫ್ಟಿ ಸಿಕ್ಸ್ ಐವತ್ತಾರು ತೊಗೊಂಡೇನಿ ಅಂತಂದರೆ ಅದನ್ನು ಏನು ಮಾಡಬೇಕು, ನೂರಲ್ಲಿ ಭಾಗಿಸ್ಬೇಕು. ಬಂದಂತಹ ಭಾಗಿಸಿ ಬಂದಂತಹ ಏನು ಉತ್ತರವನ್ನು ನಾನು ಹಾಗೆ ನಲವತ್ತರಲ್ಲಿ ಏನು ಮಾಡಬೇಕು, ಮಲ್ಟಿಪಲ್ ಮಾಡಬೇಕು. ಸೊ ಇಲ್ಲಿ ಮಲ್ಟಿಫಿಕೇಶನ್ ಮಾಡಿದ ಮೇಲೆ ನನಗೆ ಎಷ್ಟು ಬಂತು ಪರ್ಸೆಂಟೇಜ್? ಇಪ್ಪತ್ತೆರಡು ಪಾಯಿಂಟ್ ಫೋರ್ ಬಂತು ಅಂತ ತಿಳ್ಕೊಡ್ರಿ. ಅಗೇನ್ ಇದೇ ರೀತಿ ನಾನು ಬಿ ಎಡ್ನಲ್ಲಿ ಏನು ಮಾಡಬೇಕು, B Ed twenty percent consider ಮಾಡ್ತಾರೆ. ಸೊ ನನ್ನ ಬಿ ಎಡ್ ಪರ್ಸೆಂಟೇಜ್ ಎಷ್ಟಾಗಿದೆ? Eighty five point eighty five percentage ಆಗಿದೆ. ನಾ ಏನು ಮಾಡ್ತೀನಿ, ಏಯ್ಟಿ ಫೈವ್ ಪರ್ಸೆಂಟನ್ನು ಅಗೇನ್ ಹಂಡ್ರೆಡಕ್ಕೆ ಏನು ಮಾಡ್ತೀನಿ, ನಾನು ಏನು ಮಾಡ್ತೀನಿ, ಭಾಗಿಸ್ತೀನಿ. ಸೊ ಅಗೇನ್ ಇಲ್ಲಿ ಡಿವಿಷನ್ ಮಾಡಿದ್ಮೇಲೆ ಮತ್ತೆ ಅಗೇನ್ ನಾವು ಟ್ವೆಂಟಿ ಪರ್ಸೆಂಟಿಗೆ, ಅಂದರೆ ಯಾಕೆ ಟ್ವೆಂಟಿ ಕನ್ಸಿಡರ್ ಮಾಡಿ ನಾನು ಇಲ್ಲಿ ಇಲ್ಲಿ ಇಪ್ಪತ್ತು ಪರ್ಸೆಂಟಿಗೆ ಮಾತ್ರ ಬಿ ಎಡನ್ನ ಕನ್ಸಿಡರ್ ಮಾಡ್ತಾರೆ. ಇಲ್ಲಿ ಫೋರ್ಟಿ ಮಾಡಿರೋದ್ರಿಂದ ಫೋರ್ಟಿ ಕೂಡ ಏನು ಇಟ್ಟಿದ್ದೀನಿ ನಾನು. ಸೊ ಹಿಂಗಾಗಿ ನನಗೆ ಎಷ್ಟು ಸಿಗ್ತದೆ ಇಲ್ಲಿ? ಸೆವೆಂಟೀನ್ ಎನ್ನುವ ಶೇಕಡವಾರು ಸಿಗ್ತದೆ. ಅಗೇನ್ ಡಿಗ್ರಿ ಕೂಡ ಎಷ್ಟು ಸಿಗ್ತದೆ? ಇಪ್ಪತ್ತು ಪರ್ಸೆಂಟ್. ನಿಮ್ಮ ಮಾಸ್ಟರ್ ಡಿಗ್ರಿ ಆಗಿದ್ರೆ ಮಾಸ್ಟರ್ ಡಿಗ್ರಿ ಕನ್ಸಿಡರ್ ಮಾಡ್ಕೊರಿ. ಇಲ್ಲಿ ಬಂದ್ಬಿಟ್ಟು ನೋಡ್ರಿ ಈಗ, ಸೊ ನಾನು ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಏನು ಕೊಡಬೇಕಿತ್ತು, ಭಾಗಿಸು ಅಂತ ಕೊಡಬೇಕಿತ್ತು. But okay, anyway night okay. So ನಾನು ಮೂರು ಸಾವಿರದ ಎಂಟುನೂರು ಅಂಕಗಳಿಗೆ ಎರಡು ಸಾವಿರದ ಎಂಟುನೂರು ಅಂಕಗಳನ್ನು ತೆಗೆದುಕೊಂಡೇನೆ. ಓಕೆನಾ? ಈಗ ಏನು ಎರಡು ಸಾವಿರದ ಎಂಟುನೂರನ್ನು ಮೂರು ಸಾವಿರದ ಎಂಟುನೂರಿಗೆ ನೀವೇನು ಮಾಡಬೇಕು, ಭಾಗಿಸ್ಬೇಕು. ಭಾಗಿಸಿ ಬಂದಂತಹ ಉತ್ತರಕ್ಕೆ ಅಗೇನ್ ನೀವೇನು ಮಾಡಬೇಕು, ಇಪ್ಪತ್ತರಲ್ಲಿ ಗುಣಾಕಾರ ಮಾಡಬೇಕು. ಅಲ್ಲಿ ಎಷ್ಟು ಬರ್ತದೆ percentage? Fourteen point seventy three ಹಿಂಗೆ ಬರ್ತದೆ, ಸೆವೆನ್ ತ್ರೀ ಬರ್ತದೆ. ಇದನ್ನು ನೀವೇನು ಮಾಡಬೇಕು, ಇದು ಪ್ಲಸ್ ಇದು ಪ್ಲಸ್ ಇದು, ಅಂದರೆ C E T B A degree ಮೂರನ್ನ ಕನ್ಸಿಡರ್ ಮಾಡಿ ನಿಮಗೆ ಟೀಚಿಂಗ್ ಡೆಮೋ ಕರೀತಾರೆ. ಇದಾದ ಮೇಲೆ ನಿಮ್ಗೆ ಅಗೇನ್ ಪ್ಲಸ್ ಏನು ಮಾಡ್ತಾರೆ, ಇಪ್ಪತ್ತು ಪರ್ಸೆಂಟ್ ಡೆಮೋದೊಳಗೆ ತೆಗೆದುಕೊಂಡಂತಹ ಅಂಕಗಳನ್ನು ಇಪ್ಪತ್ತು ಪರ್ಸೆಂಟ್ ತೆಗೆದುಕೊಂಡ ಅಂಕಗಳನ್ನು ಕ್ಯಾಲ್ಕುಲೇಟ್ ಮಾಡಿ ಅಗೇನ್ ನಿಮ್ ಇಷ್ಟಕ್ಕೂ ಕೂಡ ಏನು ಮಾಡ್ತಾರೆ, ಕೂಡಿಸ್ತಾರೆ. ಕೂಡಿಸಿ ನಿಮ್ಮ ಫೈನಲ್ ಮೆರಿಟ್ ಲಿಸ್ಟನ್ನು ಬಿಡ್ತಾರೆ. ಬಟ್ ಇದು ಡೆಮೋಗೆ ಏನಿದೆಯಲ್ಲ ಒಂದರಷ್ಟು ಓಕೆ ಒಂದರಷ್ಟು ಟೂ ಅನ್ನು ಬಿಡ್ತಾರೆ. ಅಂದರೆ ಈಗ ಒಂದು ಹುದ್ದೆಗಳಿದ್ರೆ ಅಲ್ಲಿ ಏನು ಮಾಡ್ತಾರೆ, ಇಬ್ಬರನ್ನ ಕರೀತಾರ. ಓಕೆ, ಇಬ್ಬರಿಗೆ ಡೆಮೋವನ್ನು ಅವಕಾಶ ಕೊಡ್ತಾರೆ. ಫಾರ್ ಎಕ್ಸಾಂಪಲ್ ನಿಮ್ಮ ಜಿಲ್ಲೆಗೆ ಎಪ್ಪತ್ತು ಹುದ್ದೆಗಳಾದ್ರೆ, ಓಕೆ ಎಪ್ಪತ್ತು ಹುದ್ದೆಗಳಿದ್ರೆ ಒಂದು ನೂರ ನಲವತ್ತು ಮಂದಿ ಏನು ಮಾಡ್ತಾರೆ, ಡೆಮೋ ಕರೀತಾರೆ ಅವರು. ಇದು ನಿಮಗೆ ಗೊತ್ತಿರಲಿ. ಇನ್ನು ಮುಂದುವರೆದು ಎಷ್ಟು ನಿಮಿಷ ಡೆಮೋ ಕೊಡಬೇಕು ಅಂತ ಬಹಳ ಮಂದಿ ಕೇಳಿದ್ರಿ ಪ್ರಶ್ನೆ.
ನೋಡ್ರಿ, ಡೆಮೋವನ್ನು ಕನಿಷ್ಠ ಅಂದ್ರೂ ಕೂಡ ಎಂಟರಿಂದ ಹದಿನೈದು ನಿಮಿಷ ಡೆಮೋ ಕೊಡಬೇಕಾಗ್ತದ, ಓಕೆನಾ? ಅದರೊಳಗೆ ನಿಮಗೂ ಟೀಚಿಂಗನ್ನು ಗೊತ್ತಾಗ್ಬಿಡ್ತದ. ಬಟ್ ಇನ್ನೊಂದು ಕೆಲವೊಂದು ಕಡೆ ಏನು ಮಾಡ್ತಾರೆ ಅಂತಂದ್ರೆ ಅಭ್ಯರ್ಥಿಗಳು ಸಂದರ್ಭಕ್ಕೆ ತಕ್ಕಂಥ ಡೆಮ್ ಏನು ಬದಲಾವಣೆಗಳು ಕೂಡ ಆಗೋದನ್ನ ನೋಡ್ತೀವಿ ನಾವು. ಯಾಕಂತಂದ್ರೆ ಕೆಲವೊಂದ್ಸಲ ಅಲ್ಲಿ ನೀವು ಡೆಮೋ ಏನು ಮಾರ್ನಿಂಗ್ ಟೈಮ್ ಬರಲಿಲ್ಲ ಅಂದರೆ ಈವ್ನಿಂಗ್ ಟೈಮ್ ಬಂತಂತಂದ್ರೆ ಈವ್ನಿಂಗ್ ಟೈಮಲ್ಲಿ ಅವಸರ ಅವಸರದೊಳಗೆ ಅವ್ರು ಏನು ಮಾಡ್ತಾರೆ, ನಿಮಗೆ ಸಂದರ್ಭಕ್ಕೆ ತಕ್ಕಂತೆ ಬದಲಾವಣೆ ಕೂಡ ಬದಲಾವಣೆ ಮಾಡ್ತಾರೆ. ಇದು ನಿಮ್ಗೆ ಗೊತ್ತಿರಲಿ. ಇನ್ನೊಂದು ವಿಚಾರ ಏನಂತಂದ್ರೆ, ಇವಾಗ ಫಾರ್ ಎಕ್ಸಾಂಪಲ್ ಇಲ್ಲಿ ಬಹಳಷ್ಟು ಅಭ್ಯರ್ಥಿಗಳು ಉಳಿದಿದ್ರೆ ಅವ್ರಿಗೆಲ್ಲ ಅವಕಾಶ ಕೊಡಬೇಕಂದು ಕೂಡ ಸಮಯವನ್ನ ರೆಡ್ಯೂಸ್ ಮಾಡುವಂಥ ಸಮಯವನ್ನ ಕನೆಕ್ಟ್ ಮಾಡ್ತಾರೆ. ಡೆಮೋ ತೆಗೆದುಕೊಳ್ಳುವ ಸಂದರ್ಭದೊಳಗೆ ನಿಮಗೆ ಎದುರುಗಡೆ ಸಾಮಾನ್ಯವಾಗಿ ಮೂರು ಜನ ಕುಂತಿರ್ತಾರ. ಓಕೆ, ಆ ಶಾಲೆಯ ಮುಖ್ಯೋಪಾಧ್ಯಾಯರು ಇರ್ತಾರ, it means ಆ ಒಂದು ಹೆಡ್ ಮಾಸ್ಟರ್ ಇರ್ತಾರ, ಕಾಲೇಜ್ ಇದ್ರೆ ಪ್ರಿನ್ಸಿಪಲ್ ಇರ್ತಾರ, ಇದು ನಿಮ್ಗೆ ಗೊತ್ತಿರಲಿ. ಮತ್ತು ಅದ್ರ ಜೊತೆ ಜೊತೆಗೇನೆ ನಿಮ್ಗೆ ಅಲ್ಲಿ ಇರುವಂಥ ಕೆಲವೊಂದಿಷ್ಟು ಸೀನಿಯರ್ ಮೋಸ್ಟ್ ಟೀಚರ್ಸ್ ಕೂಡ ಅವೈಲೇಬಲ್ ಇರ್ತಾರ. ಒಂದೊಂದ್ಸಲ ನಿಮ್ಗೆ ಏನು ಮಾಡ್ಬೋದು ಅಂತಂದ್ರೆ ಆಯಾ ಜಿಲ್ಲೆಯ ಏನು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಧಿಕಾರಿ ಕೂಡ ಅಲ್ಲಿ ಏನು ಮಾಡ್ಬೋದು, ಎಂಟ್ರಿ ಆಗುವಂತಹ ಮೀನ್ಸ್ ಅವಕಾಶ ಮಾಡುವಂಥ ಸಂದರ್ಭಗಳು ಇರ್ತದೆ. So anyways, teaching demo is nothing but ನಿಮ್ಮ ಪರ್ಸನಾಲಿಟಿಯ ಜೊತೆಗೆ ನಿಮ್ಮ ಟೀಚಿಂಗ್ ಸ್ಟೈಲನ್ನು ಕನ್ಸಿಡರ್ ಮಾಡ್ತಾರೆ, ನಿಮ್ಮ ಲ್ಯಾಂಗ್ವೇಜ್, ಓಕೆ, ಅದೇ ರೀತಿಯಾಗಿ ನಿಮ್ಮ ಒಂದು ಟೀಚಿಂಗ್ ಸ್ಟೈಲ್, ಓಕೆ, ಇವೇನಿರಬೇಕು, ಚೆನ್ನಾಗಿರಬೇಕು, ಓಕೆನಾ? ಬಟ್ ಏನೇ ಆಗಲಿ ನಿಮಗೆ ಗೊತ್ತಿರುವಂತಹ ಒಂದು ಇನ್ಫಾರ್ಮೇಷನನ್ನು, ವಿಷಯವನ್ನು ಮಕ್ಕಳಿಗೆ ಎಷ್ಟು ಈಸಿಯಾಗಿ ನೀವು ಕನ್ವೆ ಮಾಡ್ತೀರಿ ಅನ್ನೋದು ಅಲ್ಲಿ ನೀವೇನು ಮಾಡಬೇಕು, ಪ್ರೂವ್ ಮಾಡಬೇಕು. ಅದ್ರ ಮೇಲೆ ಗೊತ್ತಾಗ್ತದ he or she is capa capable to teach a student ಅಂತ ಗೊತ್ತಾಗ್ತದೆ. ಇದನ್ನು ನೀವು ಗೊತ್ತಿರಲಿ, ಓಕೆ. ಕನಿಷ್ಠ ಆದರೂ ಕೂಡ ಎಂಟರಿಂದ ಹದಿನೈದು ನಿಮಿಷ ಡೆಮೋ ಇರ್ತದೆ. ಕಟ್ ಆಫ್ ಎಲ್ಲಿಗೆ ನಿಲ್ಬೋದು ಅಂತ ಕೇಳ್ಯಾರ. ಕಟ್ ಆಫ್ ಈಗ ಎಲ್ಲಿಗೆ ನಿಲ್ತದ ಅಂತಂದ್ರೆ ಯಾರ್ಯಾರ್ದು ಸಿ ಇ ಟಿ ಒಳಗಡೆ ಮೋರ್ ದೆನ್ ಫಿಫ್ಟಿ ತೊಗೊಂದಿರಿ, ಓಕೆ, ಮೋರ್ ದೆನ್ ಫಿಫ್ಟಿ ತೊಗೊಂದಿರಿ ನಿಮಗೆ ಪ್ಲಸ್ ನಿಮ್ಗೆ ಏನು ಮಾಡ್ತಾರೆ, ಬಿ ಎಡ್ ಜೊತೆ ಜೊತೆಗೆ ನಿಮ್ಮ ಡಿಗ್ರಿ ಅಥವಾ ಮಾಸ್ಟರ್ ಡಿಗ್ರಿ ಕನ್ಸಿಡರ್ ಮಾಡಿ ನಿಮ್ಗೆ ಡೆಮೋ ಕರೀತಾರೆ. ಬಟ್ ಕನಿಷ್ಠ ಆದರೂ ಕೂಡ ಯಾರ್ಯಾರು ಸಿ ಇ ಟಿಯಲ್ಲಿ ಐವತ್ತು ಪರ್ಸೆಂಟ್ ಅಂದ್ರೆ ಐವತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನು ತಗೊಂಡಿರಿ, ಓಕೆ, ಐವತ್ತಕ್ಕಿಂತ ಹೆಚ್ಚಿನ ಅಂಕಗಳನ್ನು ತಗೊಂಡಿರಿ, you can consider forty five also ಬೇಕಾದರೆ. ಸೊ ಇವ್ರು ಏನು ಮಾಡಬೇಕು, ಟೀಚಿಂಗ್ ಡೆಮೋಗೆ ನೀವೇನು ಮಾಡ್ರಿ, ಪ್ರಿಪ್ರೇಷನ್ ಮಾಡ್ಕೋರಿ. ಈಗ ಡೆಮೋಗೆ ಪ್ರಿಪ್ರೇಷನ್ ಮಾಡ್ಕೋರಿ. ಇದರಿಂದ ನಿಮಗೆ ಏನು ಗೊತ್ತಾಗ್ತೈತಿ ಅಂತಂದ್ರೆ, ಅಫ್ಕೋರ್ಸ್ ನಿಮಗೆ ಟೀಚಿಂಗ್ ಡೆಮೋ ಕರೆದಾಗ ನೀವು ಪ್ರಿಪೇರ್ ಆಗೋದು ಬೇರೆ, ಓಕೆ, ಬಟ್ ಇವಾಗಲೇ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು ಬೇರೆ. ಹೀಗಾಗಿ ನೀವೇನು ಮಾಡಿ, ನಿಮ್ಮ ನಿಯರೆಸ್ಟ್ ಸ್ಕೂಲ್ ಏನಿರ್ತಾವಲ್ಲ, ನಿಯರೆಸ್ಟ್ ಸ್ಕೂಲ್ಸ್, ಗೌರ್ಮೆಂಟ್ ಸ್ಕೂಲ್ಸ್ ಈಗ ಅಲ್ಲಿ ಸ್ಟಾರ್ಟ್ ಆಗ್ಯಾವ ಅಥವಾ ಪ್ರೈವೇಟ್ ಸ್ಕೂಲ್ಸ್, ಅಲ್ಲಿ ನೀವು ಹೆಡ್ ಮಾಸ್ಟ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ಹಿಂಗೆ ನಾನು ನಂದು ಬೇರೆ ಸ್ಕೂಲಲ್ಲಿ ಡೆಮೋ ಇದೆ, ಹಿಂಗಾಗಿ ನಾನೇನು ಮಾಡ್ಬೋದು, ಒಂದೆರಡು ಕ್ಲಾಸನ್ನು ನಾನು ತಗೊಳ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅಲ್ಲಿ ನೀವೇನು ಮಾಡ್ಬೋದು, ಅಲ್ಲಿ ಇರುವಂಥ ಟೀಚರ್ಸ್ ಮುಂದೆನೇ ನೀವು ಡೆಮೋ ಕೊಡ್ಬೋದು. ಇಲ್ಲಪ್ಪ ಅಂತಂದರೆ you can just give a demo for ಏನೋ ಒಂದು ಜಸ್ಟ್ ಪ್ರಾಕ್ಟೀಸಿಗಂತ ಜಸ್ಟ್ ಪ್ರಾಕ್ಟೀಸ್ಗಂತ ನೀವೇನು ಮಾಡ್ರಿ, ಒಂದು ಡೆಮೋ ಕೊಡ್ರಿ. ಇದರಿಂದ ನಿಮ್ಮ ಟೀಚಿಂಗ್ ಸ್ಟೈಲ್ ಮತ್ತು ನೀವು ಹೇಳುವಂಥ ಮೆಥಡ್ಸ್ ಏನಾಗ್ತದ, ಇಲ್ಲಿ ಇರುವಂಥ ತಪ್ಪುಗಳನ್ನು ಅಲ್ಲಿ ಮಾಡ್ಲಿಕ್ಕೆ ಆಗಂಗಿಲ್ಲ ಮತ್ತು ನಿಮ್ಗೆ ಹೆಚ್ಚಿನ ಅಂಕಗಳನ್ನು ಬರುವಂಥ ಸಂದರ್ಭ ಇರ್ತದೆ. ಮತ್ತು ಇಪ್ಪತ್ತಕ್ಕೆ ನಿಮ್ಗೆ ಅವ್ರು ಎಷ್ಟು ಅಂಕಗಳನ್ನು ಕೊಡ್ಬೋದು ಅಂತ ಮತ್ತೊಬ್ಬರು ಪ್ರಶ್ನೆ ಕೇಳಿದ್ರಿ. ಇಪ್ಪತ್ತಕ್ಕೆ ಇಪ್ಪತ್ತಂತ್ರಿ ನಿಮಗೆ ಡೆಫಿನೆಟಾಗಿ ಕೊಡಂಗಿಲ್ಲ ಅವರು. ಮುಂದೆ ಕೊಡೋದು ನಿಮಗೆ ಕನಿಷ್ಠ ಅಂದರೆ ಎಂಟು ಕೊಡ್ತಾರ, ಓಕೆನಾ? ಹೈಯೆಸ್ಟ್ ಅಂತಂದರೆ ನಿಮಗೆ ಸೆವೆಂಟೀನ್ ಹಿಂಗೆ ಕೊಡ್ಬೋದು ಅವರು, ಅರ್ಥ ಆಯ್ತಾ? ಸೆವೆಂಟೀನ್ ಹಿಂಗೆ. But anyways, it depends on your performance, ಓಕೆನಾ? ಕೆಲವೊಬ್ಬರದ್ದು ಲ್ಯಾಂಗ್ವೇಜ್ ನಾಲೆಜ್ ಮತ್ತು ಟೀಚಿಂಗ್ ಸ್ಟೈಲ್, ಅದ್ರ ಜೊತೆ ಜೊತೆಗೇನೆ ಮತ್ತೆ ನಿಮ್ಮ ಒಂದು ಅದರ್ ಎಕ್ಸ್ಟ್ರಾ ಸ್ಕಿಲ್ಸ್ಗಳನ್ನು ನೋಡಿ ಅವ್ರು ಏನು ಮಾಡ್ತಾರೆ, ನಿಮ್ಮ ಅಂಕಗಳನ್ನು ಕೊಡ್ತಾರೆ. ಎನಿವೇಸ್, ಇದ್ರೊಳಗೆ ಅಗೇನ್ ಮತ್ತೆ ನಿಮ್ಗೆ ಏನು ಮಾಡ್ತಾರೆ ಅವರು, ಇಂಟ್ರೊಡಕ್ಷನ್, ನೀವು ಪಾಠವನ್ನು ಹೆಂಗೆ ಇಂಟ್ರೊಡಕ್ಷನ್ ಮಾಡ್ತೀರಿ ಅಂತ, ಅಗೇನ್ ಆ ಇಂಟ್ರೊಡಕ್ಷನ್ ಅಂತ ಪಾಠವನ್ನು ಹೆಂಗೆ ನೀವು ಏನು ಮಾಡ್ತೀರಿ, ಎಕ್ಸ್ಪ್ಲೇನ್ ಮಾಡ್ತೀರಿ ಅಂತ, ಅಗೇನ್ ಆ ಎಕ್ಸ್ಪ್ಲೇನ್ ಮಾಡಿದಂಥ ಪಾಠವನ್ನು ಜೊತೆ ಜೊತೆಗೆ ಜೊತೆಗೆ ನೀವು ಮಕ್ಕಳಿಗೆ ಯಾವ ರೀತಿ ಆಕ್ಟಿವಿಟೀಸ್ ಜೊತೆ ಜೊತೆಗೆ ನೀವು ಕನ್ವೆ ಮಾಡ್ತೀರಿ, ಮತ್ತು ಎಕ್ಸಾಂಪಲ್ಸ್ಗಳನ್ನ ಹೆಂಗೆ ಸೆಟ್ ಮಾಡ್ತೀರಿ ನೀವು ಆ ಒಂದು ಟಾಪಿಕ್ ಮೇಲೆ ಎಕ್ಸಾಂಪಲ್ಸ್ಗಳನ್ನ ಮಕ್ಕಳಿಗೆ ಹೆಂಗೆ ಸೆಟ್ ಮಾಡ್ತೀರಿ, ಮತ್ತು ಟೀಚಿಂಗ್ ಮತ್ತು ಟೀಚರ್ ಮತ್ತು ಸ್ಟೂಡೆಂಟ್ ನಡುವೆ ಇರುವಂತಹ ಓಕೆ ಸಂಭಾಷಣೆಯನ್ನು ಕೂಡ ಅವ್ರು ನೋಡ್ತಿರ್ತಾರೆ. ಆದಷ್ಟು ಏನು ಮಾಡ್ರಿ, ಒಂದು ವೇಳೆ ನಿಮ್ಮ ಮುಂದ್ಗಡೆ ಮಕ್ಕಳು ಇದ್ರೆ ಅಂತಂದ್ರೆ, ಸ್ಟೂಡೆಂಟ್ ಇದ್ರೆ, ದಯವಿಟ್ಟು ಅವ್ರ ಜೊತೆ ಏನು ಮಾಡ್ರಿ, ನಿಮ್ಮ ಟಾಪಿಕನ್ನು ನಡುವೆ ಎಕ್ಸ್ಪ್ಲೇಷನ್ ಮಾಡಕತ್ತಾಗ you can ask a question and take a response. ಇದರಿಂದ ಏನಾಗ್ತದ, ಅಲ್ಲಿ student centered, okay, student center learning ಆಗ್ತದ. ಸೊ ಮಕ್ಕಳು ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಅವಕಾಶ ಮಾಡಿ ಕೊಟ್ಟಂಗಾಗ್ತದೆ. ಸೊ ಇದನ್ನೆಲ್ಲ ಇಟ್ಕೊಂಡು ಕೊನೆಗೆ ನಾವು ಏನು ನಿಮ್ಮ ಒಂದು ಟೀಚಿಂಗ್ ಡೆಮೋವನ್ನು ಮುಗಿದ ಮೇಲೆ, it means teaching ಏನು ನಿಮ್ಮ ಪಾಠವನ್ನು ಮುಗಿಸಾಕತ್ತಾಗ ಹೋಮ್ ಅಸೈನ್ಮೆಂಟ್ಸ್ ಅಂತ, ಓಕೆ, ಹೋಮ್ ಅಸೈನ್ಮೆಂಟ್ಸ್ ಅಂತ ನೀವು ಕೊಡ್ಬೋದು. ಈಗ ಒಂದು ಎಕ್ಸಾಂಪಲ್ಸ್ ಏನಪ್ಪ ಅಂದ್ರೆ ಕೊಡ್ಬೋದು ಅಂದ್ರೆ, ನಾನು ನಿಮಗೆ ಇವಾಗ ಫಾರ್ ಎಕ್ಸಾಂಪಲ್ ನೀವು ರೇಡಿಯೋ, ಓಕೆ, ರೇಡಿಯೋ ಪಾಠದ ಮೇಲೆ, ರೇಡಿಯೋ ಮೇಲೆ ಒಂದು ಪಾಠ ಮಾಡಿರಿ. ನೀವೇನು ಮಾಡ್ಬೋದು, ರೇಡಿಯೋ ಓಕೆ ದಲ್ಲಿ ಪ್ರಸಾರವಾಗುವ ಪ್ರಸಾರವಾಗುವ ಕಾರ್ಯಕ್ರಮಗಳನ್ನು ಪಟ್ಟಿ ಮಾಡ್ಕೊಂಡ್ ಬರ್ರಿ ಅಂತ ಕೇಳ್ಬೋದು, ಓಕೆನಾ? ಅದ್ರ ಜೊತೆಗೆ ಈಗ ರೇಡಿಯೋ ಇಲ್ಲ ಇಲ್ಲ ಅಂತಂದ್ರೆ they can use F M radio, F M radio ಅಂತಂದು, ಓಕೆ, ಜಂಗಮವಾಣಿ ಒಳಗಡೆ ಮೊಬೈಲ್ ಒಳಗಡೆ ಬರ್ತದ, ಅದನ್ನು ಕೂಡ ಅವ್ರು ಏನು ಮಾಡ್ಬೋದು, ಯೂಸ್ ಮಾಡ್ಕೋಬಹುದು. ಸೊ ಹಿಂಗೆಲ್ಲ ನಾವೇನು ಮಾಡೋದು, ಮಕ್ಕಳಿಗೆ ಮನೆಯಲ್ಲಿ ಅದ್ರ ಜೊತೆಗೆ ಕ್ಯೂರಿಯಾಸಿಟಿ ಹುಟ್ಟಿಸುವಂಥದ್ದು. ಈಗ ನೀವು ಇಂಗ್ಲೀಷ್ ಲ್ಯಾಂಗ್ವೇಜನ್ನು ಟೀಚ್ ಮಾಡ್ತಾ ಇದ್ರೆ, ಓಕೆ, ಇಂಗ್ಲೀಷ್ ಲ್ಯಾಂಗ್ವೇಜ್ ಟೀಚ್ ಮಾಡ್ತಾ ಇದ್ರೆ ಅಲ್ಲಿ ನೀವೇನು ಮಾಡ್ಬೋದು, ಇಂಗ್ಲೀಷ್ ಲ್ಯಾಂಗ್ವೇಜಿಗೆ ಸಂಬಂಧಪಟ್ಟಂತಹ ಅಡ್ವರ್ಟೈಸ್ಮೆಂಟ್ದು, ಓಕೆ, ಮತ್ತು ಇಂಗ್ಲೀಷ್ ಲ್ಯಾಂಗ್ವೇಜಿಗೆ ಸಂಬಂಧಪಟ್ಟಂತಹದ್ದು ನ್ಯೂಸ್ ಪೇಪರ್ದು ಕಟ್ಟಿಂಗ್ಸ್ಗಳನ್ನು ಕಲೆಕ್ಷನ್ ಮಾಡಿಕೊಂಡು ಬರ್ರಿ ಅಂತಂದ್ರೆ that is also type of home assignment or home work, ಓಕೆನಾ? ಅಲ್ಲಿ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಬೇಕು ಹೊರತು ಬರ್ಡನ್ ಆಗಬಾರ್ದು ಮಕ್ಕಳಿಗೆ, ಓಕೆ. ಬರ್ಡನ್ ಆಗೋದ್ರಿಂದ ಮಕ್ಕಳು ಏನು ಮಾಡ್ತಾರೆ, ಕ್ಯೂರಿಯಾಸಿಟಿಗೆ it means ಅವ್ರು ಮಾಡಲಿಕ್ಕೆ ಮುಂದೆ ಬರಂಗಿಲ್ಲ.
So this is a way you need to present your demo like this. But again ನಾನು ಸ್ವಂತ ಒಂದು ಡೆಮೋ ಕೊಡಬೇಕಂತ ಟ್ರೈ ಮಾಡ್ತಾ ಇದ್ದೇನೆ. ನನಗೆ ಕಡಿಮೆ ಸಮಯ ಸಿಗ್ತಾ ಇರೋದ್ರಿಂದ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ಕ್ಷಮಿಸ್ರಿ. ಬಟ್ ನನ್ನ ಕಡೆಯಿಂದ ನಿಮ್ಗೆ ಎಷ್ಟು ಸಹಾಯ ಆಗ್ತದೆ ಅಷ್ಟು ಸಹಾಯವನ್ನು ನಾನು ಮಾಡಲಿಕ್ಕೆ ಮುಂದೆ ಬರ್ತೇನೆ. ಮತ್ತು ನಿಮ್ಮ ಪ್ರಶ್ನೆಗಳು ಕೂಡ ಪದೇ ಪದೇ ಇರ್ತಾವ. ಆ ಪ್ರಶ್ನೆಗಳನ್ನು ನೀವು ಕಮೆಂಟ್ ಬಾಕ್ಸ್ ಒಳಗೆ ಹಾಕ್ರಿ. ಅದನ್ನು ನಾನು ಸಮಯ ತೆಗೆದುಕೊಂಡು ನೋಡಿಕೊಂಡು ನಾನು ಉತ್ತರಿಸಲಿಕ್ಕೆ ಮುಂದೆ ಬರ್ತೇನೆ. I hope this video ನಿಮಗೆ ಬಹಳ ಎಫೆಕ್ಟಿವ್, ಯೂಸ್ಫುಲ್ ಅನ್ನಿಸ್ತಾ ಇದ್ದರೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡ್ತೀರಿ ಅಂತ ನನ್ನ ಒಂದು ಭಾವನೆ ಇದೆ. ಅದೇ ರೀತಿಯಾಗಿ ಮುಂಬರುವ ಎಲ್ಲ ವಿಡಿಯೋಗಳಿಗೆ ನೀವು ನೋಟಿಫಿಕೇಶನ್ ಆನ್ ಮಾಡಿಟ್ಕೊಳ್ಳೋದನ್ನು ಮರಿತೀರಿ ಮರಿ ಮರೆಯಬೇಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ಮತ್ತೆ ಮುಂದಿನ ವಿಡಿಯೋ ಸಿಗೋಣ. ನಮಸ್ಕಾರ.